ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯ ಶ್ರೀ ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘದ 2023-24ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. Hukkeri ನಗರದ ಹೊರವಲಯದ ಮಹಾವೀರ ಸಮೂಹ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಜರುಗಿದ ಈ ಸರ್ವಸಾಧಾರಣ ಸಭೆ ಪ್ರಥಮವಾಗಿ ಯರ್ನಾಳದ ರಾಮಾನಂದ ಸ್ವಾಮೀಜಿ ಅವರು ಮಹಾವೀರ ಸಹಕಾರಿ ಸಂಘದ ಸಂಸ್ಥಾಪಕ ದಿವಂಗತ ವಸಂತ ನಿಲಜಗಿ ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸಿದರು. ನಂತರ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಪುರಸ್ಕರಿಸಿದರು. ಬ್ಯಾಂಕಿನ ಅಧ್ಯಕ್ಷ ಮಹಾವೀರ್ ನಿಲಜಗಿ ಮಾತನಾಡಿ, ಗ್ರಾಹಕರ ಮತ್ತು ಸದಸ್ಯರ ಹಿತ ಕಾಯಲು ಆಡಳಿತ ಮಂಡಳಿ ಸದಾ ಬದ್ಧವಾಗಿದ್ದು, ಜನರ ಜೀವನಾಡಿಯಾಗಿ ಬ್ಯಾಂಕಿಂಗ್ ವಲಯದಲ್ಲಿ ಪಾರದರ್ಶಕ ಮತ್ತು ಪ್ರಾಮಾಣಿಕ ಜನಸ್ನೇಹಿ ಬ್ಯಾಂಕ್ ಎಂದು ಹೆಸರುವಾಸಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ರೋಹಿತ್ ಚೌಲ, ಆಡಳಿತ ಮಂಡಳಿ ಸದಸ್ಯರಾದ ಸುಕುಮಾರ್ ಕತಗಲ್ಲಿ, ಅಶೋಕ್ ಪಾಟೀಲ್, ಬಾಹುಬಲಿ ಸೊಲ್ಲಾಪುರೆ, ಸಂಜಯ್ ನಿಲಜಗಿ, ಕಿರಣ್ ಸೊಲ್ಲಾಪುರೆ, ಅಕ್ಕಪ್ಪ ಕತಗಲ್ಲಿ, ಪ್ರಜ್ವಲ್ ನಿಲಜಗಿ, ವಿಕಾಸ್ ಕತಗಲ್ಲಿ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ರಾಜೇಂದ್ರ ಪಾಟೀಲ್ ಸೇರಿದಂತೆ ಬ್ಯಾಂಕಿನ ಗ್ರಾಹಕರು, ಸದಸ್ಯರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಬರುವ ದಿನಮಾನಗಳಲ್ಲಿ ಈ ಸಂಸ್ಥೆ 25 ವರ್ಷಗಳ ಪೂರೈಸಿದ ಒಂದು ನಿಮಿತ್ತವಾಗಿ ಪೂರ್ಣ ಒಂದು ವರ್ಷದವರೆಗೆ, ಅಂದರೆ ಈ ಸೆಪ್ಟೆಂಬರ್ ತಿಂಗಳಿಂದ ಮಾರ್ಚ್ ಬರುವ 21, 31/3/2025ರವರೆಗೆ ಅನೇಕ ಕಾರ್ಯಕ್ರಮಗಳನ್ನು ಆಡಳಿತ ಮಂಡಳಿಯವರು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಆಯ್ದ ಶಾಖೆಗಳಿಂದ 25 ವರ್ಷಗಳ ಪೂರೈಸಿದ ಒಂದು ವಿಶೇಷತೆಯಲ್ಲಿ ಆಯ್ದ ಶಾಖೆಗಳಿಂದ 3 ಅಥವಾ 4 ಜನರನ್ನು ಆರ್ಥಿಕವಾಗಿ ಹಿಂದುಳಿದವರು ಇರ್ಬೋದು ಅಥವಾ ಸದೃಢವಾದವರನ್ನ 18 ದಿವಸಗಳವರೆಗೆ ಕಾಶಿ ಯಾತ್ರೆ ಇರ್ಬೋದು, ಶಿಖರ್ಜಿ ಯಾತ್ರೆ ಇರ್ಬೋದು, ಧಾರ್ಮಿಕ ಕ್ಷೇತ್ರಗಳ ಒಟ್ಟು 18, ಉತ್ತರ ಭಾರತದ 18 ಕ್ಷೇತ್ರಗಳನ್ನು ದರ್ಶನ ಮಾಡುವ ಮುಖಾಂತರ ನಮ್ಮ 25ನೇ ವರ್ಷದ ಒಂದು ಪ್ರಥಮ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತದಾದ ನಂತರ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಸಹಕಾರಿ ಕಾರ್ಯವ್ಯಾಪ್ತಿಯ ಅನೇಕ ಸಾಹಿತಿಗಳನ್ನು, ಪತ್ರಿಕಾ ಬಂಧುಗಳನ್ನು ಹಾಗೂ ದೇಶ ಸೇವೆಗಾಗಿ ಸೇವೆ ಸಲ್ಲಿಸಿದ ಯೋಧರನ್ನು ಹಾಗೂ 75 ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ದಂಪತಿಗಳನ್ನು ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿ ಪ್ರಶಸ್ತಿ ಪಡೆದಂಥ ಕ್ರೀಡಾಪಟುಗಳನ್ನು ವರ್ಷ ಪೂರ್ತಿ ಕಾರ್ಯಕ್ರಮವನ್ನು ಅವರನ್ನು ಸತ್ಕರಿಸುವ ಮುಖಾಂತರ ವಾಗಿ ಸಣ್ಣ ವ್ಯಾಪಾರಸ್ಥರಿರ್ಬೋದು, ಮಧ್ಯಮ ವ್ಯಾಪಾರಸ್ಥರಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಿರ್ಬೋದು, ಇವರಿಗೆ ಅನುಕೂಲವಾಗುವ ಒಂದು ಉದ್ದೇಶದಿಂದ 2000ರಲ್ಲಿ Mahavir Urban Cooperative Credit Society ಎಂಬ ಹೆಸರಿನಿಂದ ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ತದನಂತರ 2004ರಲ್ಲಿ ಇದನ್ನು ಸೌಹಾರ್ದ ಕಾಯ್ದೆಗೆ ಪರಿವರ್ತನೆಗೊಂಡು ಮಹಾವೀರ್ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಎಂಬ ಹೆಸರಿನಿಂದ ಆವಾಜ್ ಬರಲಿಲ್ಲ. 300 ಸದಸ್ಯರು, 3 ಲಕ್ಷ ಷೇರು ಬಂಡವಾಳದೊಂದಿಗೆ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆ ಇಂದು ಸುದೀರ್ಘ 24 ವರ್ಷಗಳನ್ನು ಪೂರೈಸಿ ಮೊನ್ನೆ ಸೆಪ್ಟೆಂಬರ್ 10ಕ್ಕೆ 25 ವರ್ಷಗಳನ್ನು ಪ್ರಾರಂಭಗೊಂಡಿದೆ. ಈ ಒಂದು ಅವಧಿಯಲ್ಲಿ ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ, ಧಾರವಾಡ ಜಿಲ್ಲೆ ಹಾಗೂ ಸ್ವತಃ ಬೆಳಗಾವಿ ಜಿಲ್ಲೆಗೆ ಕಾರ್ಯವ್ಯಾಪ್ತಿಯನ್ನು ಹೊಂದಿ ಸಹಕಾರಿಯು ವ್ಯವಸ್ಥಿತವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಮಾಡುವ ಮುಖಾಂತರ ಶ್ರೇಷ್ಠ ಸಹಕಾರಿ ಪ್ರಶಸ್ತಿಯನ್ನು ಪಡೆಯುವ ಮುಖಾಂತರ ಇಂದು 31ಕ್ಕೆ ಕೊನೆಗೊಂಡ ಆರ್ಥಿಕ ವರ್ಷದಲ್ಲಿ ನಂತರದಲ್ಲಿ ವರದಿ ವಾಚನದಲ್ಲಿ ಮಂಡನೆ ಮಾಡಲಿದ್ದಾರೆ. ಸುಮಾರು 300 ಕೋಟಿಗಳ ಠೇವುದೊಂದಿಗೆ 280 ಕೋಟಿ ಸಾಲ ವಿತರಿಸುವ ಮೂಲಕ 1500 ಕೋಟಿ ಮಿಕ್ಕಿ ವ್ಯವಹಾರ ಮಾಡುವ ಮುಖಾಂತರ ಈ ಸಂಸ್ಥೆ ಇಂದು ಬೃಹದಾಕಾರವಾಗಿ ಬೆಳೆದಿದೆ. ಇದರ ಹಿಂದೆ ತಮ್ಮೆಲ್ಲರ ಸಹಕಾರ, ಆಡಳಿತ ಮಂಡಳಿಯವರ ವ್ಯವಸ್ಥಿತವಾದ ಒಂದು ಸಹಕಾರ ಕ್ಷೇತ್ರದಲ್ಲಿ ಸೇವೆ, ಎಲ್ಲ ಶಾಖೆಗಳ ಸಲಹಾ ಸಮಿತಿಯವರ ಒಂದು ಮಾರ್ಗದರ್ಶನ ಹಾಗೂ ಸದಸ್ಯ ಠೇವುದಾರರು ನಮ್ಮ ಸಂಸ್ಥೆ ಮೇಲೆ ಇಟ್ಟಂಥ ಒಂದು ವಿಶ್ವಾಸವೇ ಈ ಒಂದು ಸಹಕಾರ ಬೆಳೆಯಲು ಕಾರಣ ಅಂತ ಹೇಳ್ತಾ, 12,000 ಸದಸ್ಯರನ್ನು ಇವತ್ತು ಈ ಸಂಸ್ಥೆ ಒಳಗೊಂಡಿದೆ. ಸುಮಾರು ಧಾರವಾಡ ಇರ್ಬೋದು, ಘಟಪ್ರಭಾ ಇರ್ಬೋದು, ಚೆನ್ನಮ್ಮನ ಕಿತ್ತೂರು ಹಾಗೂ ಬೆಳಗಾವಿಯ ಉದ್ಯಮಬಾಗ್ ಹಾಗೂ ಶಿರಗುಪ್ಪಿಯಲ್ಲಿ ಒಂದು ಸ್ವಂತ ಕಟ್ಟಡವನ್ನು ಹೊಂದುವ ಮುಖಾಂತರ ಹಾಗೂ ಬಡ ಶಾಖೆಯಲ್ಲಿ 7 ಗುಂಟೆಯ ಒಂದು ನಿವೇಶನ ಹೊಂದುವ ಮುಖಾಂತರ ಒಂದು ಸದೃಢ ಸಂಸ್ಥೆಯಾಗಿ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ವಿಶೇಷವಾಗಿ ಸಹಕಾರ ಕ್ಷೇತ್ರದಲ್ಲಿ ವ್ಯಾಪಾರೀಕರಣವನ್ನು ಮಾಡದೆ ಸದಸ್ಯರುಗಳಿಗೆ, ಠೇವುದಾರರಿಗೆ, ಸಾಲಗಾರರಿಗೆ ಒಂದು ರಿಯಾಯಿತಿ ಅಥವಾ ಒಂದು ವ್ಯವಸ್ಥಿತವಾದ ಬಡ್ಡಿ ದರದಲ್ಲಿ ಸಾಲ ವಿತರಿಸುವ ಮೂಲಕ ಹಾಗೂ ಸಾಲ ವಸೂಲಾತಿಯಲ್ಲಿ ಯಾವುದೇ ಒಂದು ಒತ್ತಡ ಮಾಡದೆ ಸಹಕಾರ ಕ್ಷೇತ್ರದ ಮೂಲಕ ಸಾಲ ವಸೂಲಾತಿ ಮೂಲಕ ಈ ಸಂಸ್ಥೆ ಇಂದು ಕಳೆದ ವರ್ಷದಲ್ಲಿ ಮಾರ್ಚ್ 31ಕ್ಕೆ 3,25,55,055ನ್ನು ಲಾಭ ಗಳಿಸುವ ಮುಖಾಂತರ ಈ ಸಂಸ್ಥೆ ಒಂದು ವ್ಯವಸ್ಥಿತವಾಗಿ ಬೆಳೆದು ಬಂದಿದೆ ಅಂತ ಹೇಳ್ತಾ.
ಇಲ್ಲಿಯವರೆಗೆ 24 ವರ್ಷದ ಅವಧಿಗೆ ಸತತವಾಗಿ 24 ವರ್ಷಗಳ ಕಾಲ ವಾರ್ಷಿಕ ವರದಿ ಮಂಡಿಸಲು ನನಗೆ ತುಂಬ ಸಂತೋಷವೆನಿಸುತ್ತದೆ. ಪ್ರಸಕ್ತ ವರ್ಷದಲ್ಲಿ ಆರ್ಥಿಕ ರಂಗದಲ್ಲಿ ತೀವ್ರ ಬದಲಾವಣೆ ಹಾಗೂ ಬಡ್ಡಿ ದರಗಳ ಏರಿಳಿತಗಳ ಸಂದರ್ಭದಲ್ಲಿಯೂ ಸಹ ಸಹಕಾರಿಯು ಆರ್ಥಿಕ ಸದೃಢತೆಯನ್ನು ಉಳಿಸಿಕೊಂಡು ಬಂದಿರುತ್ತೇವೆ. ಸಹಕಾರಿಯು ವರ್ಷದಿಂದ ವರ್ಷಕ್ಕೆ ಪ್ರಗತಿ ಸಾಧಿಸುತ್ತಿರುವುದಕ್ಕೆ ತಮ್ಮೆಲ್ಲರ ವಿಶ್ವಾಸವೇ ಕಾರಣ. ದಿನಾಂಕ 31 ಮಾರ್ಚ್ 2024ಕ್ಕೆ ಕೊನೆಗೊಂಡ ಆರ್ಥಿಕ ವಾರ್ಷಿಕ ಲೆಕ್ಕಪತ್ರ ಹಾಗೂ ವ್ಯವಹಾರದ ವರದಿಗಾಗಿ ತಮ್ಮೆಲ್ಲರ ಅನುಮೋದನೆಯನ್ನು ಕೋರುತ್ತೇನೆ. ಸದಸ್ಯರುಗಳು ಮತ್ತು ಷೇರು ಬಂಡವಾಳ. ಪ್ರಸಕ್ತ ಸಾಲಿನ ವರ್ಷಾಂತ್ಯಕ್ಕೆ ಸಹಕಾರಿ ಸದಸ್ಯರು, ಸಹ ಸದಸ್ಯರು ಮತ್ತು.